ಗ್ಯಾರಂಟಿ.
ಕೊಂಡ್ರ ಅಲ್ಲ, ಮದುವೆಯಾಗಿ 8 ವರ್ಷ ಆತು, ಇನ್ನ ತಕ ನೀ ಹಿಡಿಯವಲ್ಲಿ. ನನಗೂ ಯಾವಾಗ ಹಿಡಿತಿ ಯಾವಾಗ ಹಿಡಿತಿ ಅಂತ ಕಾದ್ ಕಾದ ಸಾಕಾಗೈತಿ.
ಅದೇ ನಮ್ ಕೈಯಾಗ ಐತ್ರಿ, ಎಲ್ಲಾ ದೇವ್ರ ಕೈಯಾಗ ಐತ್ರಿ. ಆತ ನೋಡಮ್ ಬಿಡ್ರಿ.
ಏನ್ ಆಕಾವ ಮದುವೆಯಾಗಿ 4 ವರ್ಷ ಆತು, ಏನೋ ಹಿಡಿಯಾಕ ತಯಾರಿಲ್ಲ. ಬರೀ ಆಗ್ತಾ ಆಗ್ತಾ ಆ ದೇವ್ರ ಮೇಲೆ ಕೂತ್ರ ಆಕತ್ತೇನೆ ಅಂದ್ರೆ.
ನೋಡ್ರಿ, ದೇವ್ರ ಮ್ಯಾಲ ಭಾರ ಇಟ್ರ ಎಲ್ಲಾ ಅಕ್ಕಾವ. ಎಷ್ಟ್ ಜಲ್ದಿ ಇನ್ನ 4 ವರ್ಷ ಇತ್ತು, ಏನ ನಾವೇನ್ ಮುದುಕ ಮುದುಕಿ ಆಗಿಲ್ಲಲ್ಲ.
ಈಗ 4 ವರ್ಷ ಆತು, ಇನ್ನು ಬಿಟ್ರೆ 40 ಆಕಾವ. ಮುದಕಾದ್ಮೇಲೆ ಮಕ್ಳಾಗೋದಲ್ಲ, ಅವಾಗ ಏನ್ ಮಾಡೋದ? ರಗಡ ದೇವ್ರ ದಿಂಡ್ರ ಎಲ್ಲ ಅದು ದವಾಖಾನೆ ಅದು. ನಾ ಊರಾಗ ಹೆಚ್ಚಿಟ್ರೆ ಸಾಕ, ನೀ ಗಂಡ್ಸಲ ಗಂಡ್ಸಲ ಅಂತೇಳಿ ನನಗ ಅವಮಾನ ಮಾಡಾಕ್ತಾರ ಮಂದೆಲ್ಲ.
ಮಂದಿದ್ ಯಾಕ್ ತಲಿ ಕೆಡ್ಸ್ಕೋತೀರಿ? ಎಲ್ಲಾ ದೇವ್ರ ಮ್ಯಾಲ ಭಾರ ಇಡ್ಬೇಕ್ರಿ. ನೋಡ್ರಿ, ಒಬ್ರು 2 ವರ್ಷಿಗೆ ತೊಟ್ಲು ಇರ್ತಾವ, ಒಬ್ರು 4 ವರ್ಷಿಗೆ ಇರ್ತಾವ. ನಮ್ ಊರಾಗ್ರಿ 12 ವರ್ಷ ಮಕ್ಳಿಗೆ ಅವ, ಈಗ 4 ವರ್ಷ ಆಗೈತ್ರಿ. ನೀವ್ ಇಟ್ಟಾಕ್ ತಲಿ ಕೆಡ್ಸ್ಕೊಳತ್ತೀರಿ? ಅಕ್ಕವ್ ಬಿಡ್ರಿ, ನಾವೇನ್ ಬಾಳ ದೊಡ್ಡೋರ್ ಇದೇವನ್ರಿ?
ನೋಡ್ದಾನು, ನೀ ಹೇಳೋದೆಲ್ಲ ಸರಿ ಐತಿ, ಆದ್ರ ಈಗ ಕಾಲ್ಮಾನ ಭಾಳ ಸುಮಾರು ಐತಿ, ಎಡಿ ಬದ್ರ ಸಾಯಕತ್ತಾರ. ನೀ 10-12 ವರ್ಷ ಹೇಳತ್ತಿದಿ, ಅಲ್ಲಿ ತನಕ ನಾವು ಬದುಕ್ತೇನೋ ನಮ್ಗ ಗ್ಯಾರಂಟಿ ಇಲ್ಲ. ಅದಕ್ಕ ನಮ್ದೆಲ್ಲಾ ಸಮಸ್ಯೆ ಕ್ಲಿಯರ್ ಆಗಾಕ ನನ್ನ ಕಡೆ ಒಂದು ಪರಿಹಾರ ಐತಿ.
ಅಂತ ಏನ್ರಿ ಪರಿಹಾರ? ಯಾ ಸ್ವಾಮಿಗಳ ಬಲ್ಲಿ ಹೋಗ್ಬೇಕೇನ್ರಿ?
ನಾ ಹೇಳೋದು ಒಂದ್ ಸ್ವಲ್ಪ ಕೇಳಿಸ್ಕೊ ಚಂದಂಗೆ. ಯಾವ ಸ್ವಾಮೀಜಿ ತಕ್ಕೂ ಹೋಗೋದ್ ಬೇಕಾಗಿಲ್ಲ, ಯಾವ ದವಾಖಾನಿಗೆ ಹೋಗೋದ್ ಬೇಕಾಗಿಲ್ಲ, ಯಾವ ದೇವ್ರಿಗೆ ಹೋಗೋದ್ ಬೇಕಾಗಿಲ್ಲ. ನಾನು ಒಂದಿಟ ನೀ ಗಟ್ಟಿ ಜೀವ ಮಾಡ್ಕೋ, ನಾ ಇನ್ನೊಂದ್ ಮದ್ವೆ ಆಗ್ಬೇಕಂತ ಮಾಡೀನಿ.
ಎಣ್ಣೆ ಮದ್ವಿ ಒಂದೇ ಹೆಣ್ತಿರತನ ಎರಡನೇ ಲಗ್ನ ಆಗ್ತೀರಿ? ನಾ ಸತ್ರ ಮಾಡ್ಕೊಡಲ್ಲ. ಯಾಕಂದ್ರ ಎಲ್ಲಾರ್ ಜಗತ್ತಾಗ ಮಕ್ಕಳಲ್ಲಿ ಮತ್ತೊಂದ್ ಮದ್ವಿ ಮಾಡ್ಕೊತ ಹೋದ್ರ ಜಗತ್ ಯಾಕೆ ಉಳಿತೈತ್ರಿ?
ನೋಡ್ದಾನು, ನಾ ಹೇಳೋದು ಒಂದ್ ಸ್ವಲ್ಪ ಸಮಾಧಾನ ಕೇಳಿಸ್ಕೊ. ನಾ ನಿನ್ನಂತರೂ ಬಿಟ್ಕೊಳಂಗಿಲ್ಲ, ನಾ ನಿನ್ ಬಿಟ್ಟು ಹೋಗಂಗಿಲ್ಲ. ಯಾಕಂದ್ರ ಇಷ್ಟ ಕೋಟಿಗಟ್ಲೆ ಆಸ್ತಿ ಐತಿ, ಇದಕ್ಕ ಒಬ್ಬ ವಾರಸ್ದಾರ ಬೇಕಲ್ಲ. ಇಟ್ಟೆಲ್ಲ ಗಳಿಸಿ ನಾಳೆ ಯಾರ್ದೋ ಪಾಲ್ ಮಾಡಿ ಹೋಗೋದು ನನಗೆ ಇಷ್ಟ ಇಲ್ಲ. ಅದಕ್ಕ ನಮ್ಮ ಮನೆಗೆ ದೀಪ ಅಂತೇಳಿ ಒಂದ್ ಮಗು ಬೇಕು. ನಾ ಅದಕ್ಕ ಇನ್ನೊಂದ್ ಮದುವೆ ಆಗತ್ತೇನೆ.
ಆಯ್ತ್ರಿ, ನಿಮ್ ಆಸೆ ನಿರಾಸೆ ಮಾಡಲ್ಲ. ನೀವ್ ಹೇಳಿದ್ವಿ ತಲೆಯಾಗ ಹೋಗ್ಯದ್ರಿ. ಎಲ್ಲದಕ್ಕ ವಾರಸ್ದಾರ್ ಬೇಕೇ ರೀ. ಆದ್ರ ಹೊಸ ಹೆಂಡತಿ ಬರ್ನ ನಂಗ್ ಮರ್ಲಿಕ್ ಹೋಗ್ಬೇಡ್ರಿ.
ಹೊಸ ಹೆಣ್ ಸಿಗ್ತಾಳು, ಆ ಹೆಣ್ಣಿನ ಆಸೆಕಾಗಿ ನಾ ಮದುವೆ ಆಗತ್ತಿಲ್ಲ. ನನಗ್ ಬೇಕಾಗಿರೋದು ವಾರಸ್ದಾರ. ಅದಕ್ಕೆ ನಾ ಮದುವೆ ಆಗತ್ತೇನೆ ಹೊರತಾಗಿ ನಿನ್ನ ಮೇಲೆ ಹಂಗೆ ಪ್ರೀತಿ ಕಮ್ಮಿ ಆಕತ್ತೇಳು. ನಾ ನಿನ್ನಂತರೂ ಬಿಟ್ಟು ಕೊಡಂಗಿಲ್ಲ. ನಿರ್ಮಲಾ, ದಾನು. ನೋಡ್ ನಿರ್ಮಲಾ, ನಾನು ಕದ ಮುಚ್ಚಿ ನೀನ್ ಮಾಡ್ಕೊಂಡ್ ಬಂದಿಲ್ಲ. ನಾನು ಹೆಂಡತಿ ಪರ್ಮಿಷನ್ ತಗೊಂಡ ನೀನ್ ಮಾಡ್ಕೊಂಡ್ ಬಂದೇನಿ. ನಾ ಕಿರಿಯಾರ ಸಮ್ಮುಖದಾಗ ನಾ ಮದ್ವೆ ಮಾಡ್ಕೊಂಡ್ ಬಂದೇನಿ. ಅದಕ್ಕ ನೀವು ಜಗಾಡ್ಬೇಡ್ರಿ, ಚಂದಂಗೆ ಸಂಸಾರ ಮಾಡ್ಕೊಂಡು ಹೋಗುನು. ಈ ನಮ್ಮ ಆಸ್ತಿಗೆಲ್ಲ ನೋಡ್ಕೊಂಡ ಅಗದಿ ನಕ್ಕೋತ ಕರ್ಕೋತ ಜೀವನ ಮಾಡ್ಕೋತ ಹೋಗುನು.
ನನ್ಗ್ ಹೇಳ್ಬೇಕೇನ್ರಿ? ಸಣ್ಣ ಕೇಳ ಏನ್ರ ಒಂದ್ ಅಂದ್ರ ಬಿ ದಗ್ಸೋತೀನಿ ತಗೋರಿ.
ಹೌದ್ರಿ, ಒಂದ್ ಹೆಣ್ಣ ಅದಾಕಿ ಏನ್ ಬೇಕಾದ್ರೂ ಹಂಚ್ಕೋತಾಳ, ಆದ್ರ ಕಟ್ಕೊಂಡ್ ಗಂಡನ ಯಾವತ್ತೂ ಹಂಚ್ಕೊಳ್ಳೋದಿಲ್ಲ. ನಮ್ಮ ಅಕ್ಕ ದೊಡ್ಡ ಮನಸ್ ಮಾಡಿ ನಿಮ್ಗ ಪರ್ಮಿಷನ್ ಕೊಟ್ಟಾಳಂದ್ರ ಆಕಿ ಏನಂದ್ರು ನಾನು ದಕ್ಕಸ್ಕೊಂಡ್ ಹೋಗ್ತೀನಿ. ನೀವ್ ವಿಚಾರ ಬಿಡ್ರಿ ಅದ್ರದ್ದು.
ಅಲ್ಲ, ನಾನು ಎಂತೆಂಥವ್ರು ನೋಡೇನಿ, ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಜಗಾಡಿ ಬಡ್ದಾಡ್ತಾರ. ನನಗೂ ಅಂದ್ರೆ ಎರಡನೇ ಮದುವೆ ಆಗ್ಬೇಡು, ಜಗಳ ಹತ್ತತಿ, ನಿನಗೆ ನೆಮ್ಮದಿ ಇರಂಗಿಲ್ಲತ್ತಿ. ಆದ್ರ ನಿಮ್ಮಿಬ್ಬರು ನೋಡಿ ನನಗೆ ಖುಷಿ ಆತ, ನಾನಾ ಭಾಗ್ಯವಂತ ಅನ್ಸಾಕತೈತಿ. ಅದಕ್ಕೆ ನಾವೆಲ್ಲರೂ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗೋಣ.
ನೀವ್ ಮನ್ ಕಡೆ ಲಕ್ಷ್ಯ ಕೊಡ್ಬೇಡ್ರಿ, ಹೊರಗೆ ಏನತ್ ಕೆಲ್ಸ ನೋಡ್ಕೋರಿ, ನಾವ್ ಇಬ್ರು ಎಲ್ಲಾ ನೋಡ್ಕೋತೇವ್, ನೀವ್ ತಲಿ ಕೆಡ್ಸ್ಕೊಳಕೆ ಹೋಗ್ಬೇಡ್ರಿ.
ಒಂದೇ ತಾಯಿ ಹೊಟ್ಯಾಗ ಹುಟ್ಟಿಲ್ಲಂತ ಅಷ್ಟ, ನಾವಿಬ್ರು ಅಕ್ಕ ತಂಗಿನ ಇನ್ಮ್ಯಾಲ. ನೀವ್ ಅದೆಲ್ಲ ತಲೆ ಕೆಡ್ಸ್ಕೊಬ್ಯಾಡ್ರಿ, ಹೋಗ್ರಿ ನಿಮ್ ಕೆಲ್ಸ ನೋಡ್ಕೊರ್ ಹೋರಿ.
ಇಷ್ಟೆಲ್ಲ ನೀವು ಅರ್ಥ ಮಾಡ್ಕೊಂಡೆ ನನ್ನ ಜೊತೆ ಜೀವನ ಮಾಡಾಕ್ತಿರಲ್ಲ, ನನಗೆ ಅಷ್ಟೇ ಸಾಕು, ನನಗೆ ಭಾಳ ಖುಷಿ ಆತು.
ಈ ತೆಗಿ ಕಸ ಯಾಕೆ ಹುಡುಕ್ತಿ? ಈಗಾರ ಮದ್ವೆ ಆಗೈತಿ, 4 ದಿವ್ಸ ಮನ್ಯಾಗಿರು, ನಾ ಎಲ್ಲಾ ಹುಡುಕ್ತೀನಿ.
ಅಯ್ಯಯ್ಯಕ್ಕ, ಈಗರೆ ಬಂದಿ ಅಂದ್ರೇನು? ನಮ್ ಮನಿ ಕೆಲ್ಸ ನಾವ್ ಮಾಡಬೇಕ್ಲಾ. ಮುಂಜಾನೆ ನೋಡಾತೀನಿ, ಬಾಂಡೆನೂ ನೀನೇ ತಿಕ್ಕಿದಿ, ಒಗ್ಗರಣೆ ನೀನೇ ಒಗ್ದಿದಿ, ಎಟ್ರೆ ಕೆಲ್ಸ ಮಾಡ್ತೀನಿ, ನಾನು ಮಾಡ್ತೀನಿ ತಗೋ.
ನಿನಗೆಲ್ಲಾ ಅದು ಗೊತ್ತಾಗಲ್ಲ, ಹೋ ಮನ್ಯಾಗ ಕುಂದ್ರು, ನಾ ಎಲ್ಲಾ ಹುಡ್ಕೊಂಡು ಮನಿಗ್ ಬರ್ತೀನಿ.
ಅಕ್ಕ ನೀ ಬಳತನ ಆಯ್ತ್ ಕೆಲ್ಸ ಮಾಡಿ, ನೀ ಹೋಗಿ ರೆಸ್ಟ್ ಮಾಡ, ನಾ ಹುಡುಕ್ತೇನೆ ಹೇಳ, ಎದಕ್ ಹಿಂಗ್ ಮಾಡಾತಿದಿ?
ನಾ ಮಾಡ್ತೀನಿ, ಹೋ ಮನ್ಯಾಗ ಮಕ್ಕೋನಿ.
ಅಕ್ಕ ನಿನ್ಗೇನ್ ಗೊತ್ತಾಗಂಗಿಲ್ಲ, ಎಟ್ಟತ್ ಮುಕ್ಕೋತಾರ?
ತಂಗಿ.
ಅಲ್ಲ, ಈಗ ಮಂದಿ ಒಬ್ಬ ಯಾವ ಕೆಲಸ ಮಾಡಕತ್ರ ಅವ್ನ್ ಕೆಲಸ ಹಚ್ತಾರ ಹೊರತಾಗಿ ನಾ ಮಾಡ್ತೀನಿ ನಾ ಮಾಡ್ತೀನಿ ಅಂತ ಅನ್ನಂಗಿಲ್ಲ. ನೀವಿಬ್ರು ನಾ ಮಾಡ್ತೀನಿ ನೀ ಮಾಡ್ತೀನಿ ಅಂತ ಜಗಳ ಹಾಕತ್ತಿರ್ಲ, ಮಂದಿ ಯಾರೇ ನೋಡ್ಕಿತಾರು ಅಲ್ಲೇ ಒಳಗ್ ಹೋಗಿ ಜಗಳ ಹೋಗ್ರಿ.
ಅದಕ್ಕೆ ಹೇಳಿನ್ರಿ ಆಕಿಗಿ, ಈಗ ಹೊಸ್ದಾಗಿದ್ದಿ ಮನ್ಯಾಗ ಕೂಡು, ನಾ ಮಾಡ್ತೀನಿ ಅಂದ್ರೆ ಎಲ್ಲಿ ಕೇಳಲ್ಲ.
ಅಲ್ರಿ ಅಕ್ಕ ಮುಂಜಾನೆ ಹಿಡ್ಕೊಂಡು ಬರೀ ಕೆಲ್ಸನೇ ಮಾಡಾತಾಳ, ಬಾಂಡೆನೂ ಆಕಿನೇ ತಿಕ್ಕದ್ಲು, ಒಗ್ಗರಣೆ ಆಕಿನೇ ಹೋದ್ಲು, ಎಟ್ಟತ್ ಕೆಲ್ಸ ಮಾಡ್ತಾಳ ಆಕಿ? ಹೊಸ್ದಾ ಬಂದಿ ಅಂದ್ರೇನ ನನ್ ಮ್ಯಾಗಿನ್ ಬಿದ್ದಿನ, ನಮ್ ಮನಿ ಕೆಲ್ಸ ನಾವ್ ಮಾಡಬೇಕ್ಲಾ.
ನೋಡು, ಇಬ್ರು ಕೂಡ ಹೊಂದಾಣಿಕೆ ಮಾಡ್ಕೊಂಡ ಕೆಲಸ ಮಾಡ್ಕೊಂಡು ಹೋಗ್ರಿ. ಈಗ ಮಂದಿ ನೋಡಾತತಿ, ಒಳಗ್ ಹೋಗ್ರಿ. ನಾನು ಒಟ್ಟ ಮೇವ್ ಹಾಕಿ ಬರ್ತೀನಿ ನಾಡಿ.
ರೀ ತಗೋರಿ ನೀರ್.
ಸರಿ ಸರಿ, ಚಾಂತಾಕ ಬರೀ ನೀರ್ ಕೊಡೋದು ಚಾ ಕೊಡೋದು ಬರೀ ಇದಾತ, ನನಗೇನ್ ಬೇಕಾ ದಿನ ಆಗವಾತ.
ಏನಾಯ್ತ್ರಿ ನಿಮಗ?
ಏನ್ ಬಗ್ರಿ ಮೇಲೆ ಹಾಕತ್ತಾನ?
ಹಿಂಗ್ಯಾಕ್ ಸಿಡಕ್ ಪಿಡಕ್ ಮಾಡಾತ್ರಿ? ಏನ್ರ ಹೊರಗಿನ್ ಟೆನ್ಷನ್ ಇದ್ರ ಹೇಳ್ರಿ, ಬಗೆಹರ್ಸುನು. ಹಿಂಗ್ಯಾಕ್ ಮಾಡಾತ್ರಿ?
ನನಗ ಯಾವ ಟೆನ್ಷನ್ ಇಲ್ಲ, ದೇವ್ರ ಎಲ್ಲಾ ಕೊಟ್ಟ ನನಗ. ಆದ್ರ ನನಗ ಏನ್ ಬೇಕಲ್ಲ ಅದನ್ನ ಕೊಡವಲ್ಲ ಏನ.
ಏನ್ ಬೇಕಾಗದ್ ನಿಮಗೀಗ?
ಅಲ್ಲ, ಏನು ಗೊತ್ತಿಲ್ದಾರಂಗ ಏನ್ ಬೇಕಂತ ಕೇಳ್ತಿ? ನನಗ ಏನ್ ಬೇಕು ಅನ್ನೋದು ನಿನಗೆ ಗೊತ್ತಿಲ್ಲ, ನಿನ್ ಎದಕ್ ಮದ್ವಿ ಮಾಡ್ಕೊಂಡ್ ಬನ್ಯ?
ಮಕ್ಳದ್ ಮಾತಾಡತ್ತೀರಿ?
ಮತ್ತ ಅದ ಟೆನ್ಷನ್ ನನಗ.
ಎದಕ್ ಟೆನ್ಷನ್ ಮಾಡ್ಕೊಂತೀರಿ? ಇಂದಲ್ಲ ನಾಳೆ ಆಕ್ಕವು, ಒಂದಲ್ಲ ಎರಡ್ ಮದ್ವೆ ಆಗಿರಿ, ಆಗಿಲ್ಲ ಅಂದ್ರ ಅದೇನ್ ನಮ್ ಕೈಯಾಗ ಐತ್ರಿ?
ನಿನ್ ಜೊತೆ ಹಲ್ ಕಿಸ್ಕೋತ ಅಗದಿ ನಕ್ಕೋತ ಇರಾಕ ಆರಾಮ್ ಇರಾಕ ನಾ ಮಾಡ್ಕೊಂಡಿಲ್ಲ. ನನಗ್ ಬೇಕಾಗಿರೋದು ಮಕ್ಳ. ನನಗ ಅದ ಚಿಂತೆ ಐತಿ, ಹಗಲ ರಾತ್ರಿ ನಿದ್ದೆ ತೋತು, ಎಲ್ಲಾರ ಹೋದ್ರ ನಾಲ್ಕು ಮಂದಿ ಮುಂದ ಮಕ ತೋರ್ಸಕ್ ಆಗವತ್ ನನಗ.
ಯಾಕ್ ಟೆನ್ಷನ್ ತಗೊಂತೀರಿ? ಈಗೇನು ಮಕ್ಳು ಬೇಕಿಲ್ಲ ನಿಮಗ? ಆಯ್ತು, ಅನಾಥಾಶ್ರಮಕ್ಕ ಹೋಗುನ. ಅಲ್ಲಿ ರಗಡ್ ಅನಾಥ ಮಕ್ಳು ಇರ್ತಾವ, ಅವಕ್ಕೂ ಅಪ್ಪ ಅವ್ವ ಇರುದಿಲ್ಲ, ನಮಗೂ ಮಕ್ಳಿಲ್ಲ. ಯಾವ್ದ್ರ ಒಂದ್ ಒಳ್ಳೆ ಮಗುನ್ ಕರ್ಕೊಂಬಂದ್ ಸಾಕುನು, ನಮ್ ಮಗುನ ಆಗ್ತೈತ್ಲಾ ಅದ.
ಅಂದ್ರೆ ನಿಮ್ಮ ಮಾತಿನ ಅರ್ಥೇನ? ಅಂದ್ರೆ ನೀ ಒಟ್ಟು ಊರಾಗ ನಾವ್ ಒಬ್ಬ ಗಂಡಸಲ್ಲ ಅಂತೇಳಿ ಪ್ರೂವ್ ಮಾಡಕ್ ಕೂತೀನಿ ಹಂಗಾರ. ಸರಿ.
ರೀ, ಹಿಂಗೆಲ್ಲ ಸಿಟ್ಟಿಗ್ ಬಂದ್ರ ಏನ್ ಆಗ್ತೈತಿ? ನಾವು ರಗಡ್ ದವಾಖಾನಿ ತೋರ್ಸಿದ್ವಿ, ರಗಡ್ ಎಲ್ಲಾ ಕಡೆ ಹೋಗ್ ಬಂದ್ವಿ, ಮತ್ ಏನ್ ಮಾಡಕ್ ಆಗ್ತೈತಿ? ನಮ್ ಕೈಯಾಗ ಇಲ್ಲ ಅಂದ್ರ ಏನಾರೇ ಮಾಡಕ್ ಆಗ್ತೈತಿ ಹೇಳ್ರಿ ನೀವು? ಹಿಂಗ್ ಸಿಡಿ ಸಿಡಿ ಮಾಡಿದ್ರೆ ಹೆಂಗ್ರಿ?
ಯಾಕ ಏನಾಯ್ತು ಅಷ್ಟಕ್ ಚೀರಾಕತ್ರಿ?
ಏನ್ ಮಣ್ಣಾಕತ್ತೇನೆ? ನೀನು ಮಾಡ್ಕೊನಿ ನಿನಗೂ ಆಗ್ಲಿಲ್ಲ, ಈಕಿನೂ ಮಾಡ್ಕೊನಿ ಈಕಿನೂ ಆಗ್ಲಿಲ್ಲ. ಈಕಿ ದೊಡ್ಡದಾಗ ಹೇಳಾಕ್ತಾಳ ಅನಾಥಾಶ್ರಮ ತರುಣ್ರಿ ಇದು ಮಾಡೋಣ್ರಿ ಅಂದ್ರೆ ಊರಾನ ಮಂದಿ ಇನ್ನಟ್ ಹೊಯ್ಕೋಬೇಕ ಹೆಸರ್ಲೆ ಗಂಡ್ಸಾಲತ್ತೆ ಅದನ್ನ ಪ್ರೂವ್ ಮಾಡಕ್ ಕೊತ್ತಾಳ ಈಕಿ.
ಆಯ್ತು, ನೀವು ಸ್ವಲ್ಪ ಶಾಂತ ಆರೆ, ನಾ ಎಲ್ಲ ತಿಳಿಸಿ ಹೇಳ್ತೀನಿ. ನೋಡಕ್ಕ, ಮಕ್ಳಾಗಿಲ್ಲ ಅಂತ ಇಟ್ಟು ಟೆನ್ಷನ್ ತಗೊಂಡಾರ, ಸರಿಯಾಗಿ ಊಟನೂ ಮಾಡವಲ್ರು, ನಿದ್ದಿನೂ ಮಾಡವಲ್ರು. ಇಟ್ ಟೆನ್ಷನ್ ತಗೊಂಡ್ರ ಏನ್ ಆಕೈತಿ?
ಅಕ್ಕಿ ಹೇಳೋದ ಏನ್ ತಪ್ಪೈತ್ರಿ? ಒಂದ್ ಬಿಟ್ಟು ಎರಡ್ ಮಾಡ್ಕೊಂಡ್ರಿ, ಮಕ್ಳೇ ಅಲ್ಲಿಲ್ಲ, ದತ್ತಕ್ ತೊಗೊಂಡ್ ಬರಂಬಲ್ರಿ.
ಏ ನೀನು ಹತ್ರ ಹೇಳು, ಈಕಿನೂ ಹತ್ರ ಹೇಳ್ತಾಳೆ ಅಂದ್ರೆ ಏನ ಇಬ್ರು ಕೂಡ ಪ್ರೂವ್ ಮಾಡಕ್ ಕೂತಾರೆ ನಾ ಗಂಡ್ಸಾಲ ಅಂತೇಳಿ.
ಹಿಂಗ ಊಟ ನಿದ್ದಿ ಎಲ್ಲಾ ಹಾಳ್ ಮಾಡ್ಕೊಂಡ್ರ ನಿಮ್ ಶರೀರ ಹಾಳಾಕೈತಿ, ಆರೋಗ್ಯನ ಹಾಳಾಕೈತಿ. ಇದ್ರಿಂದ ಏನ್ ಆಗೋದೈತಿ? ಅಲ್ಲ, ನೀವು ತಲಂದು ಎಲ್ಲಾ ತೆಗ್ದ್ ಹಾಕ್ಬಿಡ್ರಿ. ಈಗೇನು ಇನ್ನೊಂದ್ ಮಾಡ್ಕೋತೀರೇನ್ ಮೂರನೇದ?
ನನಗ್ ಮೂರನೇ ಮದುವೆ ಆಗಂದಿ, ನಿಮ್ಮಿಬ್ರು ಮಾಡ್ಕೊಂಡಿದ್ದಕ್ಕನ ನನಗ ಊರಾನ ಮಂದಿ ಎಲ್ಲ ಮಾತಾಡಕತ್ತೈತಿ, ಯಾರ್ಯಾರ ಮದುವೆ ಆಗ್ಯಾನೋ ಯಾರ್ಯಾರ ಮದುವೆ ಆಗ್ಯಾನಂತೆ. ಅದ್ರಾಗಿನ ಮೂರನೇ ಮದುವೆ ಆಗಿ ನನಗ್ ಮೂರಾ ಬಿಟ್ಟೆ ಆಗತ್ತೀರೇನ? ನನ್ ಟೆನ್ಷನ್ ನಿಮ್ಗೆ ಏನ್ ಗೊತ್ತೈತಿ? ನನಗ ಒಟ್ಟ ನೆಮ್ಮದಿ ಅನ್ನೋದ ಹಾಳಾಗೈತಿ. ಊಟ ಕೂತ್ರ ಊಟ ಹೋಗಂಗಿಲ್ಲ, ಮಕ್ಕೋತಂದ್ರ ಸರಿಯಾಗಿ ನಿದ್ದೆ ಹತ್ವತ್ತ. ಅದ್ರಾಗ ನಿಮ್ಮಿಬ್ಬರ ಕಾಲ ನನಗ ಸಾಕಾಗಿ ಹೋಗೈತಿ. ನಂದ ನಿಮ್ಗೆ ಏನೂ ತಿಳಿಯವಾತ. ನನಗ್ ದಯವಿಟ್ಟು ಒಬ್ಬಂಟಿ ಇರಾಕ್ ಬಿಡ್ರಿ. ನಾನು
ರೀ ಅಕ್ಕ, ಇವ್ರ ಹಿಂಗ್ ಮಾಡಿದ್ರೆ ಹೆಂಗ?
ಸ್ವಲ್ಪ ಸಿಟ್ಟ ಐತಿ, ಹೋಗ್ಯಾರ ಮತ್ ಬರ್ತಾರ. ನೀ ಟೆನ್ಷನ್ ತಗೋಬ್ಯಾಡ ತಂಗಿ.
ಅವ್ರು ಏನೋ ಅಂದಾರ, ಸಿಡಕ್ ಪಿಡಕ್ ಮಾಡಾರ ಅಂತ ಹೇಳಿ ನನಗೇನು ಟೆನ್ಷನ್ ಇಲ್ಲ. ಆದ್ರ ಅವ್ರ ನೋಡಕ್ ಆಗವಲ್ದು, ಊಟ ಸರಿಯಾಗಿ ಮಾಡವಲ್ರು, ನಿದ್ದಿ ಸರಿಯಾಗಿ ಮಾಡವಲ್ರು, ಅದು ನಂಗ್ ತಡ್ಕೊಳಿಕ್ ಆಗವಲ್ದಾಗೈತಿ.
ಅವ್ರು ಊಟ ನಿದ್ದೆ ಯಾಕೆ ಮಾಡಲಾಗ್ಯಾರ ಅಂದ್ರ ಅವ್ರಿಗೆ ಮಕ್ಕಳಾಗಿಲ್ತ ಟೆನ್ಷನ್ ಆಗ್ಯದ. ಪೈಲ ಹಂಗೆ ಮಾಡ್ತಿದ್ರ ನನ್ಗ, ಈಗ ಅದೇ ಪರಿಸ್ಥಿತಿ ಬಂದ್ಬಿಟ್ಟೈತಿ.
ಅಕ್ಕ, ಏನಾರೇ ಪ್ರಾಬ್ಲಮ್ ಇರ್ಬೇಕಂತ, ಅದೇನೋ ನಾಕ್ ದೋಷ ಆ ದೋಷ ಅಂತಾರಲ್ಲ, ಅಂತವೇನ್ರ ಪ್ರಾಬ್ಲಮ್ ಐತೇನ?
ಹಂಗಿಲ್ವ ತಂಗಿ, ಒಂದ್ ದೇವ್ರ ಬಿಟ್ಟಿಲ್ಲ, ಒಂದ್ ದಿಂಡ್ರು ಬಿಟ್ಟಿಲ್ಲ, ಎಲ್ಲಾ ಕರ ಅಡ್ಡಾಡೀವಿ. ಅವನ ಹತ್ರ ಬಿ ದೋಷ ಇಲ್ಲ, ನನ್ನ ಹತ್ರ ಬಿ ಇಲ್ಲ. ಹಂಗತ್ತ ಡಾಕ್ಟರ್ ಬಿ ತೋರ್ಸಿದೆವು, ಅದೇನ್ ದೇವ್ರ ಮೈ ಮೇವ ಒಂದು ಗೊತ್ತಾಗಲ್ದು.
ಆ ದೇವ್ರ ಕಣ್ ತೆಗೆದು ನಮ್ಮಿಬ್ಬರಾಗ ಒಬ್ರಿಗರೆ ಮಕ್ಳಾದ್ರ ಅವ್ರು ಹಿಂಗ್ ಮರುಗುದರೆ ತಪ್ತೈತಿ.
ಹಾ
ಅಷ್ಟಾದ್ರ ಸಾಕ್ ನೋಡುವ.
ಬೇಕಾಗಿತ್ ತಂಗಿ, ನಿನಗಾದ್ರ ಅಷ್ಟೇ ನನಗಾದ್ರ ಅಷ್ಟೇ. ಟೈಮ್ ಎಲ್ಲ ಹಿಂಗೆ ಇರಲ್ಲ, ದೇವ್ರ ಕೊಟ್ಟೆ ಕೊಡ್ತಾನ. ನಡಿ ಒಳಗೊಮ್ಮ, ಬಾ ತಲೆ ಕೆಡ್ಸ್ಕೊಬೇಡ.
ಯಾಕೋ ದೋಸ್ತ ಇಲ್ಯಾಕ ಹಿಂಗ್ ನಿಂತದಿಲ್ಲ?
ಏನ್ ಮಾಡೋದ್ ಬಿಡು, ನಂದ ನಂಗೆ ತಿಳಿದಿಲ್ಲ, ನಾ ಏನ್ ಹೇಳಿ ನನಗ?
ಏನ್ ಹೇಳಿಲ್ಲಲ್ಲೋ, ಈ ನಮ್ಮನೆಯಲ್ಲಿ ಗಿಡದ ಮ್ಯಾಗ್ ನಿಂತದಿ, ಏನು ಇಲ್ಲ ರೀ ಅತಿ ತಲ್ಯಾಗ ಟೆನ್ಷನ್ ಭಾಳ ಇದ್ದಂಗ ಕಾಣ್ತದ ತಲ್ಯಾಗ ರೀ.
ಏನಿಲ್ಲ ದೋಸ್ತ, ಈಗ ಮೊದಲನೇ ಆಕಿಗೂ ಮಕ್ಳಾಗ್ಲಿಲ್ಲ, ಅದಕ್ಕ ಎರಡನೇದಕ್ಕಿನ ಮಾಡ್ಕೊನಿ ಆಕಿಗೂ ಮಕ್ಳಾಗ್ಲಿಲ್ಲ. ಒಟ್ಟ ನನಗ ಎಲ್ಲಾರ ಅದು ಹೋದ್ರೆ ನನಗೆ ಭಾಳ ಹಿಂಸೆ ಅನ್ಸಾತೈತಿ.
ಮತ್ತ ನೀನು ಎಲ್ಲಿ ಕೇಳಿಲ್ಲ ನೀ ಅಲ್ಲಿ?
ಎಲ್ಲ ಕೇಳಿ ಎಲ್ಲ ದವಾಖಾನೆ ಮುಗಿದು ಎಲ್ಲ ಅದು ಒಟ್ಟ ಏನೂ ದೋಷನೇ ಇಲ್ಲತ್ತಾರ. ಆದ್ರ ಮಕ್ಳಾರ ಆಗಕ್ ತಯಾರಿಲ್ಲ.
ದವಾಖಾನೆ ತೋರ್ಸಿದೇನು?
ಎಲ್ಲ ತೋರ್ಸೇನಿ, ಎಲ್ಲ ನಂದು ತೋರ್ಸೇನಿ, ಏನು ದೋಷ ಇದ್ದಲ್ಲ, ದೋಷನೇ ಇಲ್ಲತ್ತಾರ.
ನೀನು ತೋರ್ಸ್ಕೊಂಡದಿ? ಇಷ್ಟನಾ? ಇಷ್ಟಕ್ಕೆ ತಲೆ ಕೆಡಿಸ್ಕೊಳತ್ತಿದ್ದೀನಿ ಇಷ್ಟಕ್ಕ? ಇಲ್ಲಿ ಅಮೋಘ ಸಿದ್ದನ್ ಪೂಜಾರಿ ಅದಾರ ಇಲ್ಲಿ. ಅಗದಿ ಅವ್ರು ಭಂಡಾರ ಕೊಟ್ರೆ ಸಾಕು, ಅಗದಿ ಮಕ್ಳು ಅಕ್ಕಾವು. ಒಟ್ಟು ವರ್ಷದಾಗ ವರ್ಷ ತುಂಬಿಗುಡ್ದ ಗಂಡನ ಹಿಡಿತಿ.
ಹೌದಾ?
ಅಗಾವ ನನಗೆ ಹೇಳಿದ್ರ ನಾ ಇನಕ ನೋಟ್ ಮರ ನೀ ಮಕ್ಳ ಆಗೋದಲ್ಲ, ಇನಕ ಮಕ್ಳು ಸಾಲಿಗೆ ಹೋಗಿದ್ದು.
ಬಿಡಪ್ಪ, ಏನ್ ಹೇಳತ್ತಿ ನೀನು? ನಾ ಎಷ್ಟು ದೇವ್ರ ಹೋಗಿಲ್ಲ, ಎಷ್ಟು ದೇವ್ರ ದಿನರ ಮಾಡಿಲ್ಲ. ದವಾಖಾನೆ ಆತು, ಎಲ್ಲ ಆತು, ಎಲ್ಲಾರು ಅಲ್ಲಿ ಲಿಂಬಿಕಾಯಿ ಮಾಡ್ಕೊಡ್ತಾರು, ಅಲ್ಲಿ ಪ್ರಸಾದ ಕೊಟ್ರೆ ಮಕ್ಕಳಕ್ಕವು ಎಲ್ಲ ಅಂದ್ರೆ ಎಲ್ಲಾ ಸುತ್ತಾಡಿ ನನ್ನ ಜೀವನದಾಗ ಒಂದ್ ಚಿಕಿತ್ಸೆ ಅಂದ್ರೆ ಬಂದ್ಬಿಟ್ಟೈತಿ.
ನೀ ತಿಳ್ಕೊಂಡತ್ತೇನು ಹಗರಿಲ್ಲ. ಅಮೋಘ ಸಿದ್ಧ ಅಂದ್ರೆ ಏನು ಹಗರ ದೇವ್ರ ತಿಳಿಬ್ಯಾಡ್ ನೀ. ಆದಿ ಬುನಾದಿದಿಂದ ಬಂದಂತ ದೇವ್ರ ಅವ್ರ ಪವಾಡ ಪುರುಷರ ಅಂತ ಮಹಾನ್ ದೇವ್ರ ಪೂಜಾರು ಒಬ್ರು ಅದಾರ. ಬರೀ ಭಂಡಾರ ಕೊಟ್ರ ಬೇಡಿದ್ದ ಅನ್ಕೊಂಡಿದ್ದ ಆಗಿಬಿಡ್ತತಿ ಅಂಥದ್ದು ದೇವ್ರ ಪವಾಡ ಪುರುಷ ಅದಾರು. ಅದಕ್ಕೆ ಅಲ್ಲಿ ಹೋಗುನು, ನನ್ನ ಮಾತು ಕೇಳ.
ನೋಡ್ ದೋಸ್ತ, ನಾ ಹೋಗ್ಲಾರ್ದ ಒಂದು ದೇವ್ರು ಉಳ್ದಿಲ್ಲ, ಎಲ್ಲಾ ದೇವ್ರು ಮುಗ್ದಾವ. ಆಯ್ತ, ಇದೊಂದ್ ದೇವ್ರ ನೋಡ್ಕೊಂಬರ್ನು, ಏನಾಗಿದೆ ಆತ್. ಲಾಸ್ಟ್ ಈ ದೇವ್ರ ಪುಣ್ಯ ಅಂದ್ರೆ ನನಗ್ ಮಕ್ಕಳಾದ್ರೂ ಆಗ್ಬೋದ್ಲಾ?
ಆಯ್ತಲ್ಲ ದೋಸ್ತ, ನಿನ್ನ ಟೈಮ್ ಭಾಳ ಭಾಳ ಸರಳ ಐತಿ. ಇಲ್ಲೇ ಕುಳಳ್ಯಾಗ ಲಾಕ್ವಾಯಿ ಗುಡಿಯಾಗ ಬಂದಾರ ಅವ್ರು. ಈಗ ಹೋಗ್ಯದ ಬಿಡ್ ಬಾ, ಒಟ್ಟು 3 ಕಿಲೋಮೀಟ್ರ್ ಐತಿ.
ಹೋಗುನಂತೆ ಹಂಗಾರ.
ಹ್ಞೂ, ಹೋಗುಣ ಬಾ.
ಮತ್ ಸುಮ್ಮ ಮನಿ ಹೋಗಿ ಬಂದ ಹೇಳಿ ಬಂದ್ ಹೋಗಿದ್ಲೆ.
ಬ್ಯಾಡ, ಹೋಗೇ ಬರೋಣ ಬಾಯ್.
ನಡಿ ನಡಿ ಹಂಗ ನಡಿ.
ಮತ್ತ್ಯಾಕೆ ಮನೆಗೆ ಇದು, ನಾನು ಆ ಕಡೆ ಹೊಂಟಾನಿ, ಹೋಗಿ ಇದಕ್ಕೂ ಭೇಟಿಯಾಗಿ ಬರೋಣ.
ಅರಕೆರೆ ಅಮೋಘಸಿದ್ಧ, ಇವು ನಿನ್ನ ಪೂಜೆ ಮಾಡಿದ ಕೈಪ. ಈ ಭಂಡಾರ ಕೊಡುವಂಥ ಭಕ್ತರಿಗೆ ಬಂಗಾರ ಆಗಲಿ ಅಂತ ಬೇಡ್ಕೋತೀನಿ. ನೋಡಪ್ಪ, ಈ ಪೂಜಾರಿಗಳಿಗೆ ಒಂದು ಶಕ್ತಿ ಕೊಟ್ಟು ಅದಕ್ಕೋಸ್ಕರವಾಗಿ ಸಂಚಾರ ಮಾಡ್ಕೋತ ಈ ಕುಲ್ಲಳ್ಳಿ ಗ್ರಾಮಕ್ಕೆ ಬಂದನಿ. ಈ ಒಂದು ಲಕ್ಕವಾಯಿ ಸಾನ್ನಿಧ್ಯದಲ್ಲಿ ಒಂದು ಪೂಜೆ ಮಾಡಿಕೊಂಡು ಆ ತಾಯಿ ದರ್ಶನ ತಗೊಂಡು ಭಕ್ತರ ಮನೆಗೆ ಹೋಗ್ಬೇಕಾಗೈತಿ. ಆಯ್ತಪ್ಪ, ನಿನಗೆ ನಮಸ್ಕಾರ ಹೇಳ್ತೀನಿ.
ಆರಾಮದ ರೀ?
ಆರಾಮದೀಪ?
ಹ್ಞೂ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಅದಕ್ಕೆ ಭೇಟಿಯಿಂದ ಬಂದಾರ ಅನ್ನೋದು ಸುದ್ದಿ ಗೊತ್ತಾತ್ರಿ. ಮತ್ತು ಆಯಿಗೆ ನಮಸ್ಕಾರ ಮಾಡಿದಂಗೆ ಆತು, ನಿಮಗೂ ಒಟ್ಟು ಭೇಟಿಯಾಗಿ ಒಂದು ಸ್ವಲ್ಪ ಸಮಸ್ಯೆ ಐತ್ರಿ, ಅದನ್ನ ಹೇಳ್ಕೊಂಡು ಹೋಗ್ಬೇಕಂತ ಬಂದಿದ್ವಲ್ರಿ.
ಪ್ರತಿ ವರ್ಷ ಬರ್ತೀವಲ್ಲಪ್ಪ ನಾವು.
ಹಾಂ, ಬರತ್ತು ಗೊತ್ತತ್ರಿ. ಅದಕ್ಕೆ ರೀ ನಮ್ಮ ಗೆಳೆಯರು ಸಮಸ್ಯೆ ಐತ್ರಿ, ಅದನ್ನ ಪರಿಹಾರ ಮಾಡ್ರಿ, ಅದಕ್ಕೆ ಬಂದದು ರೀ. ನೀವು ಪ್ರತಿ ವರ್ಷ ನಮ್ಮ ಊರಿಗೆ ಬಂದಾಗ ಒಮ್ಮೆ ನೀವು ಒಂದು ಸ್ವಲ್ಪ ಭಂಡಾರ ಕೊಟ್ರೆ ಬಂಗಾರ ಆಗೈತ್ರಿ. ಅದಕ್ಕೆ ರೀ ನಿಮ್ಮ ಮ್ಯಾಗಿನ ನಂಬಿಕೆಲೆ ಬಂದನ್ರಿ, ನೀವು ಗಟ ಪರಿಹಾರ ಕೊಡ್ರಿ.
ಆಯ್ತಪ್ಪ, ಅಂಥದ್ದೇನು ನಿನ್ನ ತ್ರಾಸ ಐತಿ?
ಇಲ್ರಿ ಪೂಜಾರಿ ಅವ್ರ, ನಾನು ಎಷ್ಟೋ ದೇವ್ರಿಗೆ ಹೋದ್ನಿ, ಎಷ್ಟು ದವಾಖಾನೆ ಯಾವ್ದು ಅನ್ನೋದನ್ನ ಲೆಕ್ಕಿಲ್ರಿ. ಮೊದಲನೇ ಲೆಕ್ಕಿನ ಮದುವೆ ಆದ್ನಿ, ಆಕಿನೂ ದವಾಖಾನೆ ತೋರಿಸಿ ಮಕ್ಕಳಾಗ್ಲಿಲ್ಲ. ಇನ್ನು ಎರಡನೇದಕ್ಕರಿ ಮಾಡ್ಕೊಂಡ್ರೆ ನನಗೆ ಮಕ್ಳು ಅಕ್ಕಾವ ಅಂತೇಳಿ ಎರಡನೇದಕ್ಕೆ ಮಾಡ್ಕೊಂಡ್ರಿ, ಎರಡನೇದಕ್ಕೆ ಮಾಡ್ಕೊಂಡ್ರೆ ನನಗೆ ಮಕ್ಳಾಗ್ಲಿಲ್ಲ. ಎಲ್ಲಾ ದೇವ್ರು ಮುಗಿಸಿರಿ, ನಂದು ಪೂರಾ ಮಿಕ್ಕೈತ್ರಿ. ನಮ್ಮ ದೋಸ್ತ ಅಂದ, ಇಲ್ಲ ಅವರು ಮೋಕ್ಷದನ ಪೂಜಾರಿ ಅದಾರು, ಅವ್ರು ಕೊಟ್ಟಿದ್ದ ಬಂಗಾರದಿಂದ ಕಲ್ಲು ಸಕಟ ಹೂವು ಆಗೈತಿ, ಅವ್ರದ್ದು ಅಂತ ಪವಾಡ ಐತಿ, ಇದೊಂದ್ಸಲ ನೀವು ನೋಡು ಅಂತಂದ್ರು. ನಿಮ್ಮ ಆಶೀರ್ವಾದದಿಂದ ನನಗೆ ಮಕ್ಕಳಾದ್ರೆ ಸಾಕ್ರಿ, ದಯಮಾಡಿ ನನಗೆ ಆಶೀರ್ವಾದ ಮಾಡ್ರಿ.
ನಾನು ಯಾರಪ್ಪ ನಿನಗೆ ಪರಿಹಾರ ಮಾಡಕ್ಕೆ? ದೇವಾಣ ದೇವಾದ ಅರಿಕೇರಿ ಅಮೋಕ್ಷಿದ್ದದಾನ. ಆದ್ರೆ ಅಮೋಘಸಿದ್ಧ ಹಾಕಿದಿರ್ತಕ್ಕಂಥ ಕಂಬಳಿಯನ್ನು ನಮ್ಮ ಹೆಗಲ ಮೇಲೆ ಹಾಕ್ಕೊಂಡಿವಿ. ಆ ಕಂಬಳಿ ಸತ್ಯನ ಹಿಂಗೈತಿ. ಹಿಂದಿನ ದಿನಮಾನದಾಗ ಕಂಬಳಿ ಬೀಸ್ರ ಮಳೆ ಹಾಕಿತ್ತು, ಅಂಥ ಸತ್ಯದ ಕಂಬಳಿ ಇದು. ಆದ್ರೆ ಆ ಅಮೋಘಸಿದ್ಧ ನಿನಗೆಲ್ಲ ಒಳ್ಳೇದು ಮಾಡ್ತಾನಪ್ಪ. ನಿನ್ನ ಸಮಸ್ಯೆ ಏನನ್ನೋದು ನನಗೆ ಗೊತ್ತಾಗೈತಿ. ನಿನಗೆ ಪರಿಹಾರ ಆಗೋದು ಶಕ್ತಿ ಇಲ್ಲಿ ಐತಿ. ನೀ ಏನು ಚಿಂತೆ ಮಾಡಬೇಡ, ಚಿಂತೆ ಮಾಡಬೇಡ.
ಪೂಜಾರಿ ಅವ್ರ, ಅದೇನ್ ಪರಿಹಾರ ಐತಿ ಮಾಡ್ರಿ, ನನಗೆ ಮಕ್ಕಳಾಟ ಆದ್ರೆ ಸಾಕ್ರಿ. ನಿಮ್ ಪುಣ್ಯದಿಂದ ನನಗೆ ಮಕ್ಕಳ ಆಗೋಂಗ್ ಮಾಡ್ರಿ.
ಪದರಾಗ ಭಂಡಾರ ತಗೋರಪ್ಪ. ಈ ಭಂಡಾರೋದು ನಿನ್ನ ಹೆಂಡ್ರಿಗೆ ಹಚ್ಚು. ನೋಡಪ್ಪ, ಇದು ಸಾಮಾನ್ಯವಾದ ಕಾರ್ಯಕಾಲ. ಅರಿಕೇರಿ ಅಮೋಘಸಿದ್ಧನ ಗದ್ದಿಗೆ ಮೇಲೆ ಇಟ್ಟಿದ್ದ ಕಾರ್ಯಕ್ಕೆ ಇದು. ಅರಿಕೇರಿ ಅಮೋಘಸಿದ್ಧ ಆಶೀರ್ವಾದ ಮಾಡಿದ ಕಾರ್ಯಕ್ಕೈತಿ. ಆದ್ರೆ ದೊಡ್ಡ ಹೆಂಡತಿಗೊಂದು ಕೊಡು, ಸಣ್ಣ ಹೆಂಡತಿಗೊಂದು ಕೊಡು, ನಿಮಗೆ ಮಕ್ಕಳಕ್ಕ.
ಆಯ್ತ್ರಿ ಪೂಜಾರಿ ಅವ್ರ, ಹೋಗಿ ಬರ್ತೀವಿ.
ಆಯ್ತು ಪೂಜಾರಿ, ಹೋಗಿ ಬರ್ತೀವಿ.
ಹೋಗಿ ಬರ್ರಿ. ಏನಪ್ಪ ನಿನಗೆ ಆರಾಮತ್ತಿಲ್ಲ?
ನಂದೆಲ್ಲ ಆರಾಮತ್ರಿ ಅಪ್ಪ. ವರ್ಷ ಭೇಟಿ ಆಗತ್ತಲ್ರಿ, ನೀವು ಬಂದ್ ಬಂದ ಒಟ್ಟ ಅಗದಿ ಅನುಕೂಲ ಐತ್ರಿ. ನಮಗೂ ಸ್ವಲ್ಪ ಭಂಡಾರ ಕೊಡ್ರಿ.
ಆಯ್ತಪ್ಪ, ದಿವಸ ಜಳಕ ಮಾಡಿ ಹಚ್ಕೋರಿ ಮನೆ ಮಂದೆಲ್ಲ, ಒಳ್ಳೇದಾಗಲಿ.
ಹ್ಞೂ ಆಯ್ತು, ಬರ್ತೇವೆ ಪೂಜಾರಿ.
ಬರ್ತೇವ್ರಿ.